ನಾಪೋಕ್ಲು ಬಳಿಯ ಬೇತು ಗ್ರಾಮದ ಕಾಫಿ ತೋಟವೊಂದರಲ್ಲಿ ಬೆಂಕಿ ಅವಘಡ ಸಂಭವಿಸಿ ಕಾಫಿ ಗಿಡಗಳು ಸುಟ್ಟು ಕರಕಲಾಗಿದ್ದು, ಗ್ರಾಮಸ್ಥರು ಸಮಯ ಪ್ರಜ್ಞೆ ಮೆರೆದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಾಪೋಕ್ಲು ಬಳಿಯ ಬೇತು ಗ್ರಾಮದ ಶ್ರೀ ಮಕ್ಕಿ ದೇವಾಲಯಕ್ಕೆ ತೆರಳುವ ರಸ್ತೆಯಲ್ಲಿರುವ ಕೀತಿಯಂಡ ನಾಣಯ್ಯ ಎಂಬುವವರ ಕಾಫಿ ತೋಟದಲ್ಲಿ ಮಧ್ಯಾಹ್ನ ಆಕಸ್ಮಿಕವಾಗಿ ಬೆಂಕಿ ಅವಘಡ ಸಂಭವಿಸಿದೆ. ಇದರಿಂದ ಕೆಲವು ಕಾಫಿ ಗಿಡಗಳು ಸುಟ್ಟು ಹೋಗಿವೆ. ಅವಘಡ ಸಂಭವಿಸುವ ಸಂದರ್ಭ ಪಕ್ಕದ ತೋಟದ ಮಾಲೀಕರಾದ ಮುಂಡಂಡ ಚೇತನ್, ತೋಟದ ಮೇಲ್ವಿಚಾರಕರಾದ ರಾಜೇಶ್, ನಾಪೋಕ್ಲುವಿನ ಆಟೋ ಚಾಲಕರಾದ ರಜಾಕ್, ಸುಕುಮಾರನ್ ಹಾಗೂ ಕಾರ್ಮಿಕರಾದ ಕುಮಾರ್, ಮೋನಿಶ್ ಎಂಬುವವರು ಸಮಯ ಪ್ರಜ್ಞೆ ಮೆರೆದು ಬಿಂದಿಗೆಯಲ್ಲಿ ನೀರು ತಂದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಭಾರೀ ಅನಾಹುತ ತಪ್ಪಿದಂತಾಗಿದೆ. ತೋಟದ ಬದಿಯಲ್ಲೇ ವಿದ್ಯುತ್ ತಂತಿಗಳು ಹಾದು ಹೋಗಿದ್ದು, ತೆಂಗಿನ ಮರದ ಗರಿಗಳು ವಿದ್ಯುತ್ ತಂತಿಯ ಮೇಲೆ ಬಿದ್ದ ಪರಿಣಾಮ ಬೆಂಕಿ ಅವಘಡ ಸಂಭವಿಸಿರಬಹುದು ಎಂದು ಶಂಕಿಸಲಾಗಿದೆ.
ಇದು ಅಂಕಲ್ ಇಲ್ಲ ಇಲ್ಲಿ.
ಅಲ್ಲ, ದಂಡು ಗಿಡ, ಓರ್ ಗಿಡ ಮಕ್ಕ ನಾರಾಯಣ ಅದಂಗೆ ಹೊಡಿ, ನನ್ನ ಹೆಸರು ಬರ್ತದೆ, ನಾನು ಬರೋದಿಲ್ಲ ನೀ. ಹಾ, ಅಲ್ಲ ಮಕ್ಕ ಓಡೋದು ಸಪ್ಪಾಲ ಐತನ ತೋಟ. ನೀರು ಮುಖ ನೀರರ್ಥ ಬಾರಿ ಮಕ್ಕ ಗಣ್ಣ ಹೋಯ್ತು ಅಂಗಡಿ ನೀರರ್ಥ ಬಾರಿ. ನಾನು ಹೆಲ್ಪ್ ಮಾಡಿ ಬಂದಿಲ್ಲ ಮಕ್ಕ ನಮ್ಮ ಹೆಸರು.
ಬೇತು ರಸ್ತೆಯಿಂದ ಮಕ್ಕಿ ದೇವಸ್ಥಾನದ ರಸ್ತೆಯಲ್ಲಿ ಬೇತು ಜಂಕ್ಷನಿಂದ ಸ್ವಲ್ಪ ಒಳಗಡೆ ಕೀತಿಯಂಡ
ಕೀತಿಯಂಡ ಕೀತಿಯಂಡ ಕೀತಿಯಂಡ ನಾಣಯ.
ಕೀತಿಯಂಡ ನಾಣಯ್ಯನವರ ತೋಟದಲ್ಲಿ ಆಕಸ್ಮಿಕವಾಗಿ ಒಂದು ಬೆಂಕಿ ಅವಘಡ ಸಂಭವಿಸಿದ್ದು. ನಾವು ಈ ಕಡೆಗೆ ಪಾಸ್ ಆಗುವಾಗ ಅದನ್ನು ನೋಡಿದ್ವಿ. ನೋಡುವಾಗ ಬೆಂಕಿ ಉರಿತಾ ಇತ್ತು. ಹಾಗೆ ಸಾರ್ವಜನಿಕರ ಸಹ ಸಹಾಯದಿಂದ ಮತ್ತು ನಾವೆಲ್ಲರೂ ಸೇರಿ ಆ ಬೆಂಕಿಯನ್ನು ನೀರೆಲ್ಲ ತಂದು ಅದನ್ನೆಲ್ಲ ಹಾಕಿ ಬೆಂಕಿಯನ್ನು ನಂದಿಸಿದ್ವಿ.
ನೀರು.